Welcome back sir. ಇನ್ನು ಇತ್ತೀಚಿನ ದಿನಗಳಲ್ಲಿ ಯಾರನ್ನ ಕೇಳಿದ್ರು ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದೇನಂತಂದರೆ ಗ್ಯಾಸ್ಟ್ರಿಕ್ಕಿಗೂ ಮತ್ತು ಹಾರ್ಟ್ ಅಟ್ಯಾಕ್ ಎರಡಕ್ಕೂ ಕೂಡ ವ್ಯತ್ಯಾಸ ಗೊತ್ತಾಗಲ್ಲ, ಯಾಕಂದರೆ ಎರಡೂ ಕೂಡ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಇದರ ವ್ಯತ್ಯಾಸದ ಬಗ್ಗೆ ತಿಳಿಸ್ಕೊಡಿ. ಇದರ ಜೊತೆಗೆ ಯಾಕೆ ಇಷ್ಟೊಂದು ಹೃದಯ ಸಂಬಂಧಿ ಕಾಯಿಲೆಗಳು ಜನರಲ್ಲಿ ಕಾಣಿಸ್ಕೋತಾ ಇದೆ ಸರ್?
ನೋಡಿ, ಈ ಹೃದಯ ಸಂಬಂಧಿಗೆ ಜೀವನ ಶೈಲಿ ಒಂದು ಕಾರಣ, ಜೀವನ ಶೈಲಿ ಇರುವಂಥ ಒತ್ತಡ ಒಂದು ಕಾರಣ, ಆಮೇಲೆ ಅತಿಯಾದ ಕಾರ್ಬೋಹೈಡ್ರೇಟ್ ಬಳಕೆ, ಇದ್ರ ಜೊತೆಗೆ ಅತಿಯಾದ ಒಮೆಗಾ 6 poly unsaturated fatty acids ಇರುವಂಥ ಎಣ್ಣೆ ಬಳಕೆ. ಇದು ಮೂಲತಃ ಏನು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ನಾವು ಏನು ಹೇಳ್ತೀವಲ್ಲ, ಇದು ಮೂಲತಃ ಹೃದಯಕ್ಕಾಗುವಂತಹ ಸುಮಾರು ತೊಂದರೆಗಳಿಗೆ ಮೂಲ ಕಾರಣ. ಅದಕ್ಕೆ ಕಾರ್ಬೋಹೈಡ್ರೇಟ್ಗಳ ಏನು ಹೇಳ್ತೀವಿ ನಾವು, 100 ಗ್ರಾಮ್ಗಿಂತ ಕಡಿಮೆ ಇಟ್ಕೊಳ್ಳಿ ಫಸ್ಟು, ಅದನ್ನ ಸರಿ ಮಾಡ್ಕೊಳ್ಳಿ. ಇನ್ನೊಂದು, ಸಾಕಷ್ಟು ಜನ ನಾವು ಗಮನಿಸಿದ್ದೀವಿ, ವಿಟಮಿನ್ ಡಿ, ವಿಟಮಿನ್ ಬಿ ಲೆವೆಲ್ಗಳನ್ನ ಪರೀಕ್ಷೆನೇ ಮಾಡ್ಕೊಂಡಿರೋದಿಲ್ಲ. ಹೋಮೋಸಿಸ್ಟೈನ್ ಅಂತ ಇದೆ, ಅದು ಹೃದಯಕ್ಕೆ ತೊಂದರೆ ಕೊಡುವಂಥದ್ದು. ನಮ್ಮ ಸಸ್ಯಾಹಾರಿ ಜನರಲ್ಲಿ ವಿಟಮಿನ್ ಬಿ 12 ಕಡಿಮೆ ಇರುತ್ತೆ. ಆ ವಿಟಮಿನ್ ಬಿ 12 ಕಡಿಮೆ ಇರೋ ಸಾಕಷ್ಟು ಜನರಲ್ಲಿ ಹೋಮೋಸಿಸ್ಟೈನ್ ಅಂಶ ಜಾಸ್ತಿ ಇರುತ್ತೆ. ಈ ಹೋಮೋಸಿಸ್ಟೈನ್ ಅಂಶ ಕಡಿಮೆ ಇರಬೇಕು. ಇದನ್ನು ಆಗಾಗ ಪರೀಕ್ಷೆ ಮಾಡ್ಕೋತಾ ಇರಬೇಕು. ಇನ್ನೊಂದು, ಒಮೆಗಾ 6 ಹಾಗೂ ಒಮೆಗಾ 3 ಇದರ ಅನುಪಾತ ಇರುತ್ತೆ. ಈ ಅನುಪಾತ ಸಾಕಷ್ಟು ಕಡಿಮೆ ಇರಬೇಕು. ಸಾಕಷ್ಟು ಕಡಿಮೆ ಯಾವಾಗ ಆಗುತ್ತೆ? ಒಮೆಗಾ 3 ಅಂಶ ನಾವು ಆಹಾರದಲ್ಲಿ ಜಾಸ್ತಿ ಮಾಡ್ಕೊಂಡಾಗ ಆ ಅನುಪಾತ ಕಡಿಮೆ ಆಗುತ್ತೆ. ಆಗಾರ ನಾವು ನಮ್ಮ ಆಹಾರದಲ್ಲಿ ಒಮೆಗಾ 3 ಎಲ್ಲೆಲ್ಲಿ ಸಿಗುತ್ತೆ, ಇದೆಲ್ಲ ನಾವು ಆಹಾರದಲ್ಲಿ ಸೇರಿಸ್ಕೋಬೇಕು. ಫಿಶ್ ಆಯಿಲ್ ಇರ್ಬೋದು, ಸ್ವಲ್ಪ ಒಂಚೂರು ವಾಲ್ನಟ್ಸ್ ಇರ್ಬೋದು, ಇದೆಲ್ಲ ತಗೋತಾ ಇರಬೇಕು. ಇನ್ನೊಂದು, ಮೂಲತಃ ಸಾಕಷ್ಟು ಜನರಿಗೆ ಡಯಾಬಿಟೀಸಿಂದ ಶುರುವಾಗಿರುತ್ತೆ, ಬಿಪಿಗೆ ಹೋಗುತ್ತೆ, ಬಿಪಿಯಿಂದ ಕಿಡ್ನಿ ಸಮಸ್ಯೆ ಆಗುತ್ತೆ, ಕಿಡ್ನಿ ಸಮಸ್ಯೆಯಿಂದ ಕೊನೆಗೆ ಹೃದಯದ ಸಮಸ್ಯೆಗೆ ಬರುತ್ತೆ. ಸೊ ಇದೆಲ್ಲದಕ್ಕೂ ಮೂಲ ಕಾರಣ ಇನ್ಸುಲಿನ್ ರೆಸಿಸ್ಟೆನ್ಸ್.
ಸರ್, ಈಗ ನೀವು ಆಹಾರ ಪದ್ಧತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಇವಾಗ ದಪ್ಪ ಇರೋರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಹೆವಿ ಫ್ಯಾಟ್ ಇದ್ದರೆ ಹಾರ್ಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತಾ, ಅಥವಾ ಮೀಟ್ ಸೇವನೆ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ ನೋಡಿ, ದಪ್ಪ ಇರೋರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಏನಿಲ್ಲ, ಸಣ್ಣ ಇರೋರಿಗೂ ಕೂಡ ಆಗ್ಬೋದು. ಈ ಕೆಲವೊಂದು ಅಂಶಗಳು ಮೇನ್ ಏನಪ್ಪ ಅಂತಂದರೆ ಹೋಮೋಸಿಸ್ಟೈನ್ ಪರೀಕ್ಷೆ ಮಾಡಿಸ್ಕೊಳ್ಳಿ. ಟ್ರೈಗ್ಲಿಸರೈಡ್ಸ್ ಹಾಗೂ HDL ಅನುಪಾತ ಏನಿದೆ ಅದು ಆದಷ್ಟು ಒಂದಕ್ಕಿಂತ ಕಡಿಮೆ ಇಟ್ಕೊಳ್ಳಿ. ಅದು ಯಾವಾಗ ಕಡಿಮೆ, ಒಂದಕ್ಕಿಂತ ಕಡಿಮೆ ಆಗುತ್ತೆ ಅಂದರೆ ನಾವು ಕಾರ್ಬೋಹೈಡ್ರೇಟ್ಸ್ನ 100 ಗ್ರಾಮ್ಗಳಿಗಿಂತ ಮಿತಿಗಿಳಿಸಿದಾಗ.
ಆಟೋಮೆಟಿಕ್ಕಾಗಿ ಟ್ರೈಗ್ಲಿಸರೈಡ್ಸ್ ಕಡಿಮೆ ಆಗುತ್ತೆ. ಸೊ ಒಂದು ಇದು ವಿಚಾರ ಮಾಡಿ. ಇನ್ನು ಕೆಲವರು ಹೇಳ್ತಾರೆ, ಈಗ ನಾನ್ ವೆಜ್ ತಿಂದ್ಬಿಟ್ರೆ ಹೃದಯಕ್ಕೆ ತೊಂದರೆ ಆಗುತ್ತೆ ಅಂತ. ನೋಡಿ, 100 ಗ್ರಾಮ್ ಮಿತಿ ಇದೆಯಲ್ಲ, ಇದರಲ್ಲಿ ಏನೇನೂ ತೊಂದರೆ ಇಲ್ಲ. ಮೂಲತಃ ಹೃದಯಕ್ಕಾಗೋ ತೊಂದರೆಗಳಿರ್ಬೋದು, ಅಥವಾ ನಮ್ಮ ಕಿಡ್ನಿಗಾಗೋ ತೊಂದರೆಗಳಿರ್ಬೋದು, ಅಥವಾ ನಮ್ಮ ಲಿವರ್ಗಾಗೋ ತೊಂದರೆಗಳಿರ್ಬೋದು, ಇದೆಲ್ಲದಕ್ಕೂ ಮೂಲ ಕಾರಣ ಬಂದು ಅತಿಯಾದ ಕಾರ್ಬೋಹೈಡ್ರೇಟ್ಗಳ ಸೇವನೆ. ಇದು ಮೂಲ ಕಾರಣ. ಕೊಲೆಸ್ಟ್ರಾಲಿಂದ ನಮಗೆ ಮಟನ್ ತಿಂತೀವಿ, ಕೊಲೆಸ್ಟ್ರಾಲ್ ಬಂದ್ಬಿಡುತ್ತೆ, ಹೃದಯಕ್ಕೆ ಸಮಸ್ಯೆ, ಖಂಡಿತ ಇಲ್ಲ. ಆಹಾರದ ಮೂಲಕ ಸೇವಿಸುವಂತಹ ಕೊಲೆಸ್ಟ್ರಾಲ್ ಇಂದ ರಕ್ತದಲ್ಲಿರುವ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಿಲ್ಲ. ಇನ್ನು ಇದಕ್ಕೆ ಇನ್ನೊಂದು ವಿಚಾರ ಹೇಳ್ತೀನಿ. ನಮ್ಮ ಲಿವರ್ ಏನಿದೆ, ಅದು ಪ್ರತಿದಿನ 5 ಗ್ರಾಮ್ ಕೊಲೆಸ್ಟ್ರಾಲ್ನ ತಯಾರಿಸುತ್ತೆ. ಹಾಗಾಗಿ ಹೆಂಗೆ ದೇಹಕ್ಕೆ ತೊಂದರೆ ಆಗತ್ತೆ ಅಲ್ವಾ? ಇದನ್ನ ಯೋಚನೆ ಮಾಡಬೇಕು. ಇದಕ್ಕೆ ಸಾಕಷ್ಟು ಮಿಸ್ಇನ್ಫಾರ್ಮೇಶನ್ಸ್ ಇದೆ. ಸರಿಯಾದ ಮಾಹಿತಿ, ನಿಖರವಾದ ಮಾಹಿತಿ, ವೈಜ್ಞಾನಿಕವಾಗಿರುವಂಥ ಮಾಹಿತಿ ಎಲ್ಲಿದೆ ಇದ್ರದ್ದು? ಅದಕ್ಕೆ ನಾನು ಹೇಳೋದು, dlife.in low carb nutrition metabolic health diploma course ಮಾಡಿ. ಇದರಲ್ಲಿ ಇದೆಲ್ಲ ಮಾಹಿತಿಗಳು ಇದೆ.
ಓಕೆ ಸರ್, ಇನ್ನು ಯಾವುದೇ ಕಾಯಿಲೆ ಆದರೂ ಕೂಡ ಪ್ರಿಕಾಕ್ಷನ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ಡಯಾಬಿಟಿಸ್ ಆಗಿರಬಹುದು ಅಥವಾ ಹಾರ್ಟ್ ಇಶ್ಯೂಸ್ ಆಗಿರ್ಬೋದು, ಯಾವುದೇ ಆದರೂ ಪ್ರಿಕಾಕ್ಷನ್ ಬಹಳ ಮುಖ್ಯ. ಸೊ ನಾವು ಏನೆಲ್ಲ ಪ್ರಿಕಾಕ್ಷನ್ ತಗೋಬಹುದು ಈ ಹಾರ್ಟ್ ಇಶ್ಯೂಸ್ ಆಗದೆ ಇರೋ ಥರ ಸರ್?
ನೋಡಿ, ಮೊದಲು ನಿಮ್ಮ ವಿಟಮಿನ್ ಡಿ, B12ಗಳನ್ನ ಪರೀಕ್ಷೆ ಮಾಡಿಸ್ಕೊಳ್ಳಿ, ಎಷ್ಟಿದೆ ಅಂತ. ಅದು ಯಾವಾಗಲೂ ಜಾಸ್ತಿ, ವಿಟಮಿನ್ ಡಿ 60ಕ್ಕಿಂತ ಜಾಸ್ತಿ ಇದ್ದಷ್ಟು ಉತ್ತಮ. ವಿಟಮಿನ್ B12 500ಕ್ಕೂ ಜಾಸ್ತಿ ಇರೋಷ್ಟು ಉತ್ತಮ. ಆ ವಿಟಮಿನ್ B12 ಪರೀಕ್ಷೆ ಮಾಡಿಸ್ಕೊಬೇಕಂದ್ರೆ ಆಕ್ಟಿವ್ B12 ಅಂತ ಕೇಳಿ. ಓಕೆ, ನಮ್ಮ ದೇಶದಲ್ಲಿ ಲ್ಯಾಬ್ ಟೆಸ್ಟ್ಗಳು ಸುಮಾರು ನಡೆಯುತ್ತೆ. ಆಕ್ಟಿವ್ B12 test ಮಾಡಿಸ್ಕೊಳ್ಳಿ. ಹೋಮೋಸಿಸ್ಟೈನ್ ಲೆವೆಲ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಆಮೇಲೆ ಟ್ರೈಗ್ಲಿಸರೈಡ್ಸ್ HDL ratio ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಇದು ಈ ನಾಲ್ಕು ಬಹಳ ಮುಖ್ಯ. ಫಾಸ್ಟಿಂಗ್ ಇನ್ಸುಲಿನ್ ಇದು ಬಹಳ ಬಹಳ ಮುಖ್ಯ. ಇದಂತೂ ಬೇಕೇ ಬೇಕು ಪರೀಕ್ಷೆಯಲ್ಲಿ. ಇದು ಪರೀಕ್ಷೆ ಮಾಡಿಸ್ಕೊಳ್ಳಿ. ಆಗಾಗ ಪರೀಕ್ಷೆ ಮಾಡಿಸ್ಕೊತಾ ಇರಬೇಕು. ಇಲ್ಲ ಸರ್, ಅದೇನಿದೆ, ನಮಗೇನು ಇಲ್ಲ, ನಮಗೇನಿಲ್ಲ, ಆಲಸ್ಯ ಬೇಡ. ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಳೋದ್ರಿಂದ ಖಂಡಿತ ಏನೂ ತೊಂದರೆ ಇಲ್ಲ. ಈ ಯಾವಾಗ ನೀವು ಪರೀಕ್ಷೆ ಮಾಡಿಸ್ಕೋಬೇಕು? ಯಾವಾಗ ನಿಮಗೆ ನಿದ್ದೆಯಲ್ಲಿ ತೊಂದರೆ ಆಗ್ತಾ ಇದೆ, ಅಥವಾ ಓಡಾಡಬೇಕಂದ್ರೆ ಸುಸ್ತಾಗುವಂಥದ್ದು, ಮೆಟ್ಲು ಹತ್ತಬೇಕಂದ್ರೆ ಉಸಿರು ಕಟ್ಟುವಂಥದ್ದು, ಅಥವಾ ನನಗೆ ಬೆಳಗಿನ ಸಮಯ ನಿದ್ದೆ ಬರುವಂಥದ್ದು, ಅಥವಾ ಊಟ ಮಾಡಿದ ತಕ್ಷಣ ನನಗೆ ಯಾಕೋ ನಿದ್ದೆ ಬರ್ತಾ ಇದೆ, ಈ ಥರ ಸುಸ್ತಾಗ್ತಿದೆ, ಆಮೇಲೆ ಇದ್ದಕ್ಕಿದ್ದಂಗೆ ಅವರು ವರ್ತನೆಯಲ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ. ಇದೆಲ್ಲ ಬಂದಾಗ ಮೊದಲು ಮುಂಜಾಗ್ರತೆ ಕ್ರಮವಾಗಿ ಪರೀಕ್ಷೆ ಮಾಡಿಸ್ಕೊಳ್ಳಿ.
ಓಕೆ ಸರ್, ಇನ್ನು ಪ್ರೋಟೀನ್ ಅನ್ನೋ ವಿಚಾರಕ್ಕೆ ಬಂದರೂ ಕೂಡ ಕೆಲವೊಂದಷ್ಟು ಜನ ಹೇಳ್ತಾರೆ, ಈ ಪ್ರೋಟೀನ್ಗಳನ್ನ ತಗೊಂಡ್ರೆ ಕಿಡ್ನಿ ಹಾಳಾಗುತ್ತೆ ಅಂತ. ನಿಜಕ್ಕೂ ಕಿಡ್ನಿ ಹಾಳಾಗುತ್ತಾ ಅಂತ ನಮ್ಮ ವೀಕ್ಷಕರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಓ, ನಾವು ಪ್ರೋಟೀನ್ ತಗೊಂಡ್ರೆ ಅದು ಕೆಲವೊಂದಷ್ಟು ಜನ ಹೇಳ್ತಾರೆ, ನೀವು ಪ್ರೋಟೀನ್ ತಗೋಬೇಡಿ, ನಮ್ಮ ಕಿಡ್ನಿ ಹಾಳಾಗ್ಬಿಡುತ್ತೆ ಅಂತ. ನಿಜಕ್ಕೂ ಕಿಡ್ನಿ ಹಾಳಾಗುತ್ತಾ ಹೇಗೆ ಅಂತ?
<laughs> ನೋಡಿ, ಇದು ಪ್ರೋಟೀನ್ಗಳಿಂದ ಕಿಡ್ನಿ ಹಾಳಾಗುತ್ತೆ ಅನ್ನೋದು ಸತ್ಯ ಅಲ್ಲ.
ನಮ್ಮ ದೇಹಕ್ಕೆ ಪ್ರೋಟೀನ್ಗಳು ಒಂದು ಬಿಲ್ಡಿಂಗ್ ಬ್ಲಾಕ್ ಇದ್ದಂಗೆ. ಇನ್ಸುಲಿನ್ ಹಾರ್ಮೋನ್ ಸಹ ಅದಕ್ಕೂ ಪ್ರೋಟೀನ್ ಬೇಕು ಕೆಲಸ ಮಾಡೋದಕ್ಕೆ. ಏನಾಗುತ್ತೆ, ಡಯಾಬಿಟಿಸಿಂದ ಶುರು ಮಾಡಿಕೊಂಡು ಕೊನೆಗೆ ಡಯಾಲಿಸಿಸ್ಗೆ ಬಂದಿರೋ ಜನ ಜಾಸ್ತಿ. ಪ್ರೋಟೀನ್ ತಗೊಂಡು ಕಿಡ್ನಿ ಹಾಳು ಮಾಡಿಕೊಂಡು ಎಷ್ಟು ಜನ ಡಯಾಲಿಸಿಸ್ ಕೇಂದ್ರಕ್ಕೆ ಹೋಗಿದ್ದಾರೆ? ಇದ್ರ ಮಾಹಿತಿ ಬೇಕು ನಮಗೆ. ಇಲ್ಲ, ಡಯಾಬಿಟಿಸ್ ಜಾಸ್ತಿ ಆದಾಗ ಕಿಡ್ನಿ, ನಮ್ಮ ಮೂತ್ರಪಿಂಡ ಏನಾಗುತ್ತೆ, ಫಿಲ್ಟ್ರೇಷನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆವಾಗ ಏನಾಗುತ್ತೆ, ನಮ್ಮ EGFR ಅಂತ ನಾವೇನು ಅದು ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ, ಸಾರಿ ಕಡಿಮೆ ಆಗುತ್ತೆ. ಅದು ಕ್ರಿಯಾಟಿನ್ ಜಾಸ್ತಿ ಆಗ್ಬಿಡುತ್ತೆ, ಬ್ಲಡ್ ಯೂರಿಯಾ ಜಾಸ್ತಿ ಆಗುತ್ತೆ. ಇದೆಲ್ಲ ಆಗ್ತಿರೋದಕ್ಕೆ ಕಿಡ್ನಿಗೆ ಏನೋ ತೊಂದರೆ ಆಗ್ತಿದೆ ಅದ್ರ ಕೆಲಸ ಮಾಡೋದಕ್ಕೆ. ಯಾಕೆ ಆಗ್ತಿದೆ? ಅತಿಯಾದ ಕಾರ್ಬೋಹೈಡ್ರೇಟ್ಗಳ ಸೇವನೆಯಿಂದ, ಇನ್ಸುಲಿನ್ ರೆಸಿಸ್ಟೆನ್ಸಿಂದ, ಬ್ಲಡ್ ಶುಗರ್ ಜಾಸ್ತಿ ಇರೋದ್ರಿಂದ ಆಗ್ತಾ ಇದೆ. ಈಗ ಕೆಲವು ಕಡೆ ಹೋದಾಗ ಹೇಳ್ತಾರೆ, ಏ ಕಿಡ್ನಿ ಸಮಸ್ಯೆ ಇದೆಯಪ್ಪ, ನೀನು ಪ್ರೋಟೀನ್ ತಿನ್ಬೇಡ ಅಂತ. ಕಿಡ್ನಿ ಸಮಸ್ಯೆ ಬರೋಕೆ ಮುಂಚೆ ಏನು ತಿಂದೆ ಅಂತ ಕೇಳಿದ್ರಾ? ಇಲ್ಲ. ಕಿಡ್ನಿ ಸಮಸ್ಯೆ ಶುರುವಾಗಿದ್ರೆ ಹೌದು, ಪ್ರೋಟೀನ್ಗಳನ್ನು ಸ್ವಲ್ಪ ನಿಯಂತ್ರಿಸಿ. ಕಿಡ್ನಿ ಸಮಸ್ಯೆ ಇದ್ರೆ. ಕಿಡ್ನಿ ಸಮಸ್ಯೆ ಇಲ್ಲ ಅಂದ್ರೆ ನೀವು ಧಾರಾಳವಾಗಿ ಪ್ರೋಟೀನ್ನ ಸೇವಿಸ್ಬೋದು, ಅದರಿಂದ ಖಂಡಿತ ಏನೂ ತೊಂದರೆ ಇಲ್ಲ.
ಓಕೆ ಸರ್, ಈಗ ನೀವು ಹೇಳ್ತಾ ಇದ್ರಿ ಕಿಡ್ನಿ ಸಮಸ್ಯೆ ಆದರೆ ಪ್ರೋಟೀನ್ಗಳನ್ನ ಅಂದರೆ ಸ್ವಲ್ಪ ನಿಯಂತ್ರಣ ಮಾಡಿ ಅಂತ ಹೇಳಿದ್ರಿ. ಈಗ ಎಷ್ಟು ಪ್ರಮಾಣದಲ್ಲಿ ನಿಯಂತ್ರಣ ಮಾಡಬೇಕಾಗುತ್ತೆ? ಈಗ ಒಬ್ಬ ವ್ಯಕ್ತಿಗೆ ಕಿಡ್ನಿ ಸಮಸ್ಯೆ ಕಾಣಿಸ್ಕೊಂಡಿರತ್ತೆ, ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಅವ್ರು ಎಷ್ಟು ಪ್ರಮಾಣದಲ್ಲಿ ಪ್ರೋಟೀನ್ನ ಸೇವನೆ ಮಾಡಬಹುದು ಸರ್?
ನೋಡಿ, ಕಿಡ್ನಿ ಸಮಸ್ಯೆ ಶುರುವಾಗಿದೆ ಅಂದ ತಕ್ಷಣ ಮೊದಲು ನೀವು ಮಾಡಬೇಕಾಗಿರೋ ಕೆಲಸ ಲೋ ಕಾರ್ಬ್, ನಮ್ಮ dlife low carb ಆಹಾರ ಪದ್ಧತಿನ ಅಳವಡಿಸ್ಕೊಳ್ಳಿ. ಅದರಿಂದ ಏನಾಗುತ್ತೆ, ಕ್ರಿಯಾಟಿನಿನ್ ಕಡಿಮೆ ಆಗುತ್ತೆ, ಫಿಲ್ಟ್ರೇಷನ್ ರೇಟ್ ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗುತ್ತೆ. ಕಿಡ್ನಿ ಸಮಸ್ಯೆ ಇದೆ, ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ. ಕಿಡ್ನಿ ಸಮಸ್ಯೆ ಇತ್ತು ಅಂತಂದರೆ, ಸಾಮಾನ್ಯವಾಗಿ ಕಿಡ್ನಿ ಡಿಸೀಸ್ ಶುರುವಾಗಿದೆ ಈಗ ಅನ್ನೋ ಥರ ಇದ್ದರೆ, ನಿಮ್ಮ ದೇಹದ ತೂಕ ಒಂದು 50 kg 60 kg ಇತ್ತು ಅಂದರೆ ನೀವು ಕನಿಷ್ಠ ಪಕ್ಷ 30 ಗ್ರಾಮ್ಗಳ ಪ್ರೋಟೀನ್ನ ಧಾರಾಳವಾಗಿ ತಗೋಬೋದು. ಅದಕ್ಕಿಂತ ಹೆಚ್ಚಿಗೆ ಬೇಡ. ನನಗೆ ಕಿಡ್ನಿ ಸಮಸ್ಯೆ ಏನೂ ಇಲ್ಲ, ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ ಅನ್ನೋ ಥರ ಇದ್ದರೆ, ದೇಹದ ತೂಕ 60 kg ಇದ್ದರೆ ನೀವು 60ರಿಂದ 90 ಗ್ರಾಮ್ವರೆಗೂ ಪ್ರೋಟೀನ್ನ ಧಾರಾಳವಾಗಿ ಸೇವಿಸ್ಬೋದು. ಅದರಿಂದ ಏನು ತೊಂದರೆ ಇಲ್ಲ.
ಓಕೆ ಸರ್, ನೀವು ಹೇಳ್ತಾ ಇದ್ರಿ ತೂಕದ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ಇದು ಅಂತ. ಕೆಲವೊಂದಷ್ಟು ಜನಕ್ಕೆ ಕನ್ಫ್ಯೂಸ್ ಇರುತ್ತೆ, ಈಗ ನಮ್ಮ ತೂಕ ಎಷ್ಟಿದೆ, ಅದಕ್ಕೆ ತಕ್ಕಂತೆ ನಾವು ಎಷ್ಟು ಪ್ರಮಾಣದಲ್ಲಿ ಪ್ರೋಟೀನ್ ತಗೋಬೇಕು ಅಂತ. ದಿನನಿತ್ಯದ ಪ್ರೋಟೀನ್, ದಿನನಿತ್ಯವೂ ಕೂಡ ಪ್ರೋಟೀನ್ ಬೇಕೇ ಬೇಕು ದೇಹಕ್ಕೆ.
ಬೇಕು ಬೇಕು.
ಸೊ ಯಾವ ಪ್ರಮಾಣದಲ್ಲಿ ದಿನನಿತ್ಯದಲ್ಲಿ ಪ್ರೋಟೀನ್ ನಾವು ತಿನ್ನಬಹುದು?
ನೋಡಿ, ಈಗ ನಿಮ್ಗೊಂದು ಎಕ್ಸಾಂಪಲ್ ಕೊಟ್ಟನಲ್ಲ, ಈಗ ನಾನೊಂದು 60 kg ತೂಕ, ದೇಹದ ಆರೋಗ್ಯ, ನನಗೆ ಕಿಡ್ನಿ ಸಮಸ್ಯೆ ಇಲ್ಲ, ಹಾಗಾಗಿ ನಾನು 60 ಗ್ರಾಮ್ಗಳ 90 ಗ್ರಾಮ್ಗಳ ಪ್ರೋಟೀನ ತಗೋಬೋದು. ನಾನು ಏನು ಮಾಡ್ಬೋದು, ಇದನ್ನು 3 ಮೀಲ್ ನಾವೇನು ತೊಗೊತೀವಿ, ಬೆಳಗಿನ ಉಪಹಾರ, ಮಧ್ಯಾಹ್ನದ ಉಪಹಾರ, ರಾತ್ರಿ, ಇದರಲ್ಲಿ ಒಂದು 20-20 ಗ್ರಾಮ್ ಇಲ್ಲ 30-30 ಗ್ರಾಮ್ ಪ್ರೋಟೀನ ಸೇರಿಸ್ಕೋಬೋದು. ಇನ್ನೊಂದು, ಯಾರ್ಯಾರಿಗೆ ಈ ಪ್ರೋಟೀನು ಕಿಡ್ನಿ ಈ ಡೌಟ್ ಇರೋಲ್ಲ ಏನು ಮಾಡ್ತೀರಾ, ನಮ್ಮ dlife.in ಯೂಟ್ಯೂಬಲ್ಲಿ ಪಾಡ್ಕಾಸ್ಟ್ ಸೀರೀಸ್ ಅಂತ ಇರುತ್ತೆ, ಸುಮಾರು ಸಾಕಷ್ಟು ಪಾಡ್ಕಾಸ್ಟ್ ಬರುತ್ತೆ. ಅದರಲ್ಲಿ ಈರಾ ಸಹಾಯ ಅಂತ ಒಬ್ಬರಿದ್ದಾರೆ, ಅವರು ನಮ್ಮ dlife health care private ಲಿಮಿಟೆಡ್ನ chief operating officer.
ಅವರ ಒಂದು ಪಾಡ್ಕಾಸ್ಟ್ ಇದೆ ಅದರಲ್ಲಿ. ಅವರು ಹಿಂಗೆ ರಿಕವರಿ ಆದ್ರು ಅನ್ನೋದು ವೈದ್ಯ ವಿಜ್ಞಾನಕ್ಕೆ ಸವಾಲ್. ಅವ್ರು ಎಲ್ಲರೂ ಈ ಒಂದು ಪಾಡ್ಕಾಸ್ಟ್ ವಿಡಿಯೋನ ನೋಡಿ, ಗೊತ್ತಾಗುತ್ತೆ ನಿಮಗೆ ಏನು ಎಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ, ನಾವು ಎಲ್ಲಿ ಎಡುತ್ತಾ ಇದ್ದೀವಿ, ಈ ಪ್ರೋಟೀನ್ ಬಗ್ಗೆ ಯಾಕಷ್ಟು ಭಯ ಇದೆ ನಮಗೆ.
ಈಗಲೂ ಕೂಡ ಆ ಭಯ ಹಂಗೆ ಇರುತ್ತೆ ಸರ್. ಪ್ರೋಟೀನ್ ಅಂತ ಅಂದಿದ ತಕ್ಷಣನೇ ಭಯ ಪಟ್ಬಿಡ್ತಾರೆ. ಈಗ ಜಿಮ್ಗಳಿಗೆಲ್ಲ ಹೋಗ್ತಾರೆ ಕೆಲವೊಂದಷ್ಟು ಜನ, ಪ್ರೋಟೀನ್ ತಗೋಬೇಕು ಅಂತ ಮನ್ಸಿರುತ್ತೆ, ಆದ್ರೆ ತಗೊಳ್ಳೋದಿಲ್ಲ. ಎಲ್ಲಿ ನಮಗೆ ಆರೋಗ್ಯಕ್ಕೆ ಸಮಸ್ಯೆ ಆಗುತ್ತಾ ಅಥವಾ ಕಿಡ್ನಿ ಹೊರತಾಗಿ ಬೇರೆ ಏನಾದ್ರು ಸಮಸ್ಯೆ ಆಗುತ್ತಾ ಅಂತ ಭಯ ಇರುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡಿ, ಪ್ರೋಟೀನ್ ನಮಗೆ ಸ್ವಾಭಾವಿಕವಾಗಿ ಸಿಗುವಂಥ ಪ್ರೋಟೀನ್, ಮೊಟ್ಟೆಯಲ್ಲಿ ಸಿಗುವಂಥ ಪ್ರೋಟೀನ್ ಇರ್ಬೋದು, ಪನ್ನೀರಲ್ಲಿ ಸಿಗುವಂಥ ಪ್ರೋಟೀನ್ ಇರ್ಬೋದು, ಬೆಣ್ಣೆಯಲ್ಲಿ ಸಿಗುವಂಥ ಪ್ರೋಟೀನ್ ಇರ್ಬೋದು, ಚೀಸಲ್ಲಿ ಸಿಗುವಂಥ ಪ್ರೋಟೀನ್ ಇರ್ಬೋದು, ಅಥವಾ ನಮ್ಮ ಮಾಂಸದಲ್ಲಿ ಸಿಗುವಂಥ ಪ್ರೋಟೀನ್ ಇರ್ಬೋದು. ಇದರಿಂದ ಖಂಡಿತ ಏನೂ ತೊಂದರೆ ಇಲ್ಲ. ಸರ್, ನಾವು ಹೊರಗಡೆಯಿಂದ ವೇ ಪ್ರೋಟೀನ್ ಪೌಡ್ರನ್ನ ತರಿಸ್ಕೋತೀವಿ ಅನ್ನೋ ಥರ ಇದ್ದರೆ ಪರೀಕ್ಷೆ ಮಾಡಿಸಿ, ಲ್ಯಾಬ್ ಟೆಸ್ಟ್ ಮಾಡಿಸಿ, ಸರಿ ಇದೆಯಾ ಅಂತ ನೋಡಿ. ಇನ್ನೊಂದು, ಈ ಯಾವ ಬ್ರ್ಯಾಂಡ್ಸ್ ಕೊಡ್ತಾರಲ್ಲ ಅವ್ರದ್ದು ಒಂದು ಅಧಿಕೃತವಾದಂಥ ಜಾಲತಾಣ ಇರುತ್ತೆ, ಅಫಿಷಿಯಲ್ ವೆಬ್ಸೈಟ್ಸ್ ಇರುತ್ತೆ, ಅಲ್ಲಿಂದನೇ ತರಿಸ್ಕೊಳ್ಳಿ. ಅವರೆಲ್ಲ ಡಿಸ್ಪ್ಲೇ ಮಾಡಿರ್ತಾರೆ. ಇಲ್ಲ ನೀವು ತೊಗೊಂಡ್ಮೇಲೆ ಟೆಸ್ಟ್ ಮಾಡಿಸ್ಕೊಳ್ಳಿ. ಅದು ಬಿಟ್ಟು ನೀವು ಯಾವ್ಯಾವುದೋ ಏನೋ ಎಲ್ಲಿಂದನೋ ತಂದು ಏನೋ ತೊಗೊಂಡು ಕೊನೆಗೆ ಪ್ರೋಟೀನ್ ಮೇಲೆ ಬ್ಲೇಮ್ ಮಾಡಬಾರ್ದು. ಈಗ ನಮ್ಮಲ್ಲಿ ಹೆಂಗೆ ಅಂದರೆ, ಎತ್ತಿಗೆ ಜ್ವರ ಬಂತಂದರೆ ಎಮ್ಮೆಗೆ ಬರೆಯಲ್ ಬಿಡೋದು. ಸೊ ಅದು ಬೇಡ. ಒಟ್ಟಾರೆ ಹೇಳೋದಾದರೆ ಪ್ರೋಟೀನಿಂದ ಖಂಡಿತ ನಮ್ಮ ಕಿಡ್ನಿಗೆ ತೊಂದರೆ ಇಲ್ಲ.
ಓಕೆ ಸರ್, ಈಗ ಬದಲಾಗ್ತಾ ಇರುವ ನಮ್ಮ ಜೀವನ ಶೈಲಿ ಆಗಿರಬಹುದು, ಆಹಾರ ಪದ್ಧತಿ, ಇದರಿಂದ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ ಬೀರ್ತಾ ಇದೆ. ಒಂದಲ್ಲ ಎರಡಲ್ಲ ಸಾಕಷ್ಟು ಕಾಯಿಲೆಗಳು, ಅದು ಕೂಡ ನಾವು ಹೆಸರೇ ಕೇಳಿರಲ್ಲ ಅಂತಹ ಕಾಯಿಲೆಗಳು ಕೂಡ ಈಗ ಕಾಣಿಸ್ಕೋತಾ ಇದೆ. ಇದೆಲ್ಲದಕ್ಕೂ ಮುಖ್ಯ ಅಂದರೆ ಆಹಾರ ಪದ್ಧತಿ. ಮತ್ತೆ ನೀವೇನೇ ಹೇಳಿದ್ರಿ ಲೋ ಕಾರ್ಬೋಹೈಡ್ರೇಟ್ ಅಂತ, ಅದ್ರ ಬಗ್ಗೆ ತಿಳಿಸ್ಕೊಡಿ. ನಾವು ಯಾವ ರೀತಿ ಪ್ರತಿನಿತ್ಯವೂ ಕೂಡ ಇದನ್ನು ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ಮಾಡಬಹುದು ಅನ್ನೋದ್ರ ಬಗ್ಗೆ.
ನೋಡಿ, ಎಲ್ಲ ಗ್ರೈನ್ಸ್ ನಾವೇನು ಹೇಳ್ತೀವಿ, ರಾಗಿ ಇರ್ಬೋದು, ಅಕ್ಕಿ ಇರ್ಬೋದು, ನವಣೆ ಎಲ್ಲದರಲ್ಲೂ 70%ಕ್ಕಿಂತ ಜಾಸ್ತಿ ಕಾರ್ಬೋಹೈಡ್ರೇಟ್ಸೇ ಇರೋದು. ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಆಮೇಲೆ ಪ್ರೋಟೀನ್ ಎಲ್ಲಿ ಸಿಗುತ್ತೆ? ಮೊಟ್ಟೆಯಲ್ಲಿ ಸಿಗುತ್ತೆ. ಈಗಷ್ಟೇ ಹೇಳಿದ ಇದರಲ್ಲೆಲ್ಲ ಪ್ರೋಟೀನ್ ಸಿಗುತ್ತೆ. ಇದನ್ನು ಆದಷ್ಟು ಜಾಸ್ತಿ ಹಾಕ್ಕೊಳ್ಳಿ. ಜೊತೆಗೆ ಕಾಯಿ ತೆಂಗಿನೆಣ್ಣೆ, ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ಏನು ಹೇಳ್ತೀವಿ, ಬೆಣ್ಣೆ, ಇದನ್ನು ಸರಾಗವಾಗಿ ಬಳಸಿ. ಖಂಡಿತ ಇದರಿಂದ ಏನೇನು ತೊಂದರೆ ಇಲ್ಲ. ನಾವು ಏನು ಡಿ ಲೈಫ್ನ ಲೋ ಕಾರ್ಬ್ ಅಂತ ನಾವೇನು ಹೇಳ್ತೀವಲ್ಲ, ಇದು ಡಯಾಬಿಟೀಸ್ ಏನಿದೆಯಲ್ಲ ಅದಕ್ಕೆ ಗುಳಿಗೆ ಮುಕ್ತ ಜೀವನಕ್ಕೊಂದು ದಾರಿ ಇದು. ಇದಕ್ಕೊಂದು ಉದಾಹರಣೆ ಕೊಡ್ತೇನೆ. ನಮ್ಮ dlife.in ಶುರು ಮಾಡಿದಂಥ ಶ್ರೀ ಅನೂಪ್ ಸಿಂಗ್ ಅವರು 14 ವರ್ಷಗಳಿಂದ ಡಯಾಬಿಟೀಸ್ಗೆ ಗುಳಿಗೆ ಮುಕ್ತ ಜೀವನ ಮಾಡ್ತಾ ಇದ್ದಾರೆ.
ಶಶಿಕಾಂತ್ ಅಯ್ಯಂಗಾರ್ ಅಂತ ಇದ್ದಾರೆ. ಅವರು ಸುಮಾರು 10 ವರ್ಷಗಳಿಂದ ಡಯಾಬಿಟೀಸ್ಗೆ ಗುಳಿಗೆ ಮುಕ್ತ ಜೀವನ ಮಾಡ್ತಿದ್ದಾರೆ. ಅರುಣ್ ಕುಮಾರ್ ಅಂತ ಇದ್ದಾರೆ, ನಾವು ಗುರುಜಿ ಅಂತ ಕರಿತೀವಿ ಅವ್ರನ್ನ. ಅವರು ಅಷ್ಟೇ ಸುಮಾರು 10-11 ವರ್ಷಗಳಿಂದ ಡಯಾಬಿಟೀಸ್ಗೆ ಗುಳಿಗೆ ಮುಕ್ತ ಜೀವನ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಈ ಥರ ಮಾಡ್ತಿದ್ದಾರೆ. ವಿಷಯ ಏನಪ್ಪ ಅಂದ್ರೆ ಗೊತ್ತಿರ್ಬೇಕು ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಒಂದು ವಿಚಾರ ತಿಳ್ಕೊಂಡಿರ್ಬೇಕು ನಾವು.
ಓಕೆ ಸರ್, ಸಾಕಷ್ಟು ಮಾಹಿತಿನ ತಿಳಿಸ್ಕೊಟ್ರಿ, ನಮ್ಮ ವೀಕ್ಷಕರಿಗೆ ಆರೋಗ್ಯದ ಅರಿವು ಮಾಡಿಕೊಟ್ರಿ, ಏನು ಸೇವನೆ ಮಾಡಬೇಕು, ಏನು ಸೇವನೆ ಮಾಡಬಾರ್ದು ಎಂಬ ವಿಚಾರವಾಗಿ. Thank you so much sir. ಇದಾಗುತ್ತೆ ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.